ಆರು ಬರಡ ಬರಡ ನಾವು ಕೆಲವು ರಪ್ಪನೆ ಎಲ್ಲ ಬತ್ತಿನ ಬಜೆಟ್ ಕೊರಪೆ ಬಂಡ ಖುಷಿ ಆಯ್ತು ಸರ್. ನನಗೊಂದು ಖುಷಿ ಆಯಿತು, ನಿಮಗೆ ಕರೆ ಬಂದಾಗ ಏನಾದರೂ ವಿಶೇಷ ಇರ್ಬೋದು ನಿಮಗೆ ಅಂತೇಳಿ ನಾನು ಖುಷಿ ಪಟ್ಟು ಮೆಲ್ಲ ಇಲ್ಲಿ ಹೇಳಿದೆ, ಎಲ್ಲರ ಹತ್ರ ಹೇಳಿಲ್ಲ. ಅದು ಪೊಲೀಸ್ ಇಲಾಖೆ ಮತ್ತು ನಿಮ್ಮ ಜೈಲು ಮತ್ತು ಬಂದಿಖಾನೆ ಇಲಾಖೆಯ ಪ್ರಮುಖರಿಗೆ ಗೊತ್ತಿದೆ. ಈಗಾಗಲೇ ಜೈಲು ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಅಂತೇಳಿ ಕೆಲಸ ಕಾರ್ಯಗಳಾಗಿದೆ. ಅದಕ್ಕೆ ಕಂಪೌಂಡ್ ಹಾಲ್ನ ಕಾಮಗಾರಿಗಳಿಗೆ ಸರಿಸುಮಾರು ಒಂದು 50-70 ಕೋಟಿ ರೂಪಾಯಿ ಬೇಕು ಅಂತ ಹೇಳಿ, ಅಂದರೆ ಬಹಳ ದೊಡ್ಡ ಕಂಪೌಂಡ್ ಹಾಲ್ ಮತ್ತು ಅದು ಎತ್ತರದ ಕಂಪೌಂಡ್ ಹಾಲ್ ಆಗಬೇಕು, ಸಣ್ಣ ಅನುದಾನ ಆಗುವುದಿಲ್ಲ. PWD ಇಲಾಖೆಯಿಂದ ಒಂದು 50 ಕೋಟಿ ಅನುದಾನವನ್ನು ಗೃಹ ಸಚಿವರು ಕೇಳಿದ್ದಾರೆ ಅಂತ ಹೇಳಿದ ಮಾಹಿತಿ ನನಗೆ ಸಿಕ್ಕಿತು. ಆರು ಬರಡ ಬರಡ ನಾವು ಕೆಲವು ರಪ್ಪನೆ ಎಲ್ಲ ಬತ್ತಿನ ಬಜೆಟ್ ಕೊರಪೆ ಬಂಡ ಖುಷಿ ಆಯ್ತು. ಹಾಂ, ಹೌದು ಹೇಳಿದೆ, ನಾನು ಮಾತಾಡಿದೆ ಸರ್. ನನಗೊಂದು ಖುಷಿ ಆಯಿತು, ನಿಮಗೆ ಕರೆ ಬಂದಾಗ ಏನಾದರೂ ವಿಶೇಷ ಇರ್ಬೋದು ನಿಮಗೆ ಅಂತೇಳಿ ನಾನು ಖುಷಿ ಪಟ್ಟು ಮೆಲ್ಲ ಇಲ್ಲಿ ಹೇಳಿದೆ, ಎಲ್ಲರ ಹತ್ರ ಹೇಳಿಲ್ಲ. ಹಾಗಾಗಿ ಮಾನ್ಯ ಗೃಹ ಸಚಿವರು, ಮಂಗಳೂರಿನಲ್ಲಿ ಒಂದು ಜೈಲಿದೆ ಸರ್, ತಾವು ಮೊನ್ನೆ ನನಗೆ.